ನಮಸ್ತೆ, ಆಯುಷ್ ಟಿವಿಯ ವೀಕ್ಷಕರಿಗೆಲ್ಲ ಆಯುಷ್ ಪ್ಲಸ್ ಅರ್ಪಿಸುವ ayurveda self care ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ನಮ್ಮ ಮನೆಯ ಅಡುಗೆ ಮನೆ ಅಂತಂದ್ರೆ ಒಂದು ಮೆಡಿಕಲ್ ಸ್ಟೋರ್ ಅಂತಾನೆ ಹೇಳ್ಬೋದು. ಅಲ್ಲಿರುವ ಪ್ರತಿ ಸಾಮಗ್ರಿಗಳಲ್ಲೂ ಒಂದಲ್ಲ ಒಂದು ಔಷಧಿಯ ಗುಣಗಳು ಇದ್ದೇ ಇರುತ್ತೆ. ಸೊ ಯಾವುದಕ್ಕೆ ಯಾವ್ದು ಬಳಸಬೇಕು ಅಂತ ಗೊತ್ತಿರಬೇಕು ಅಷ್ಟೇ. ನಾವು ಎಲ್ಲದಕ್ಕೂ ಒಂದು ಹೊಟ್ಟೆ ನೋವಾಗಿರ್ಬೋದು, ಒಂದು ವಾಮಿಟಿಂಗ್ ಸೆನ್ಸೇಷನ್ ಆಗಿರ್ಬೋದು, ಏನೇ ಒಂದು ನೆ ಕೆಮ್ಮು, ನೆಗಡಿ, ಜ್ವರ ಏನೇ ಇದ್ರೂ ಕೂಡ ತಕ್ಷಣ ಟ್ಯಾಬ್ಲೆಟನ್ನು ನುಂಗ್ತೀವಿ. ಸೊ ನಾವು ಎಷ್ಟು ಟ್ಯಾಬ್ಲೆಟ್ಸ್ ತಗೊಳ್ತೀವಲ್ಲ ಅಷ್ಟು ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದನ್ನ ಮಾಡ್ದಿರಾ ಈ ಹೊಟ್ಟೆ ನೋವು ಸಮಸ್ಯೆ ಆಗಿರ್ಬೋದು, ಆ ಥರ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ನೀವು ಟ್ಯಾಬ್ಲೆಟ್ಸ್ ತಗೊಳ್ದಿರಾ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಒಂದು ರೆಮಿಡಿಯನ್ನ ಮಾಡ್ಕೊಳ್ಳೋದ್ರಿಂದ ತಕ್ಷಣ ಹೊಟ್ಟೆ ನೋವಾಗಿರ್ಬೋದು, ಏನೇ ಆಗಿರ್ಬೋದು ನಿವಾರಣೆ ಆಗುತ್ತೆ. ಸೊ ಇವತ್ತು ನಾನು ನಾರ್ಮಲ್ ಆಗಿ ತೋರಿಸ್ತಾ ಇರೋದು ಒಂದು ಹೊಟ್ಟೆ ನೋವಿಗೆ. ಸೊ ಹೊಟ್ಟೆ ನೋವು ಅಂದಿದ ತಕ್ಷಣ ಎಲ್ಲರೂ ತಕ್ಷಣ ಟ್ಯಾಬ್ಲೆಟ್ ಅನ್ನ ತಗೊಳ್ತಾರೆ. ಸೊ ಅದನ್ನ ಬಿಟ್ಟು ಹೊಟ್ಟೆ ನೋವಿಗೆ ನೀವು ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ತಕ್ಷಣ ನಿವಾರಣೆ ಆಗೋದಕ್ಕೆ, ತುಂಬಾನೇ ಹೊಟ್ಟೆ ನೋವ್ತಿದ್ಯಪ್ಪ, ಮಕ್ಕಳಿಗೂ ಕೂಡ ಆಗಿರಬಹುದು, ತುಂಬಾ ಹೊಟ್ಟೆ ನೋವ್ತಾ ಇದೆ, ಏನ್ ಮಾಡೋದು ಗೊತ್ತಾಗ್ತಿಲ್ಲ, ಹಾಗೆ ಹೀಗೆ ಅಂತಿರ್ತಾರೆ. ಸೊ ತಕ್ಷಣ ಈ ರೆಮಿಡಿಯನ್ನ ಮಾಡಿ ಕುಡಿಯೋದ್ರಿಂದ ಯಾವುದೇ ರೀತಿಯ ಹೊಟ್ಟೆ ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಹೊಟ್ಟೆ ನೋವು ತಕ್ಷಣ ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಶುಂಠಿ ಪೌಡರ್, ಹಿಂಗು, ನಿಂಬೆ ರಸ, ಕಾಳು ಮೆಣಸಿನ ಪುಡಿ. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೊಟ್ಟೆ ನೋವು ನಿವಾರಿಸೋದಕ್ಕೆ. ಈಗ ಯಾವ ರೀತಿ ಮಾಡಬೇಕು ಅಂತ ಸಿಂಪಲ್ ಆದ ಸ್ಟೆಪ್ಸ್ ಅನ್ನ ನೋಡೋಣ ಬನ್ನಿ. ಮೊದಲಿಗೆ ಒಂದು ಗ್ಲಾಸ್ ನೀರನ್ನ ತಗೊಳ್ಳೋಣ. ಮೊದಲನೆಯದಾಗಿ ಒಂದು ಗ್ಲಾಸ್ ನೀರಿಗೆ ನಾನು ಅರ್ಧ ನಿಂಬೆ ರಸನ ಹಾಕೊಳ್ತಾ ಇದ್ದೀನಿ. ಸೊ ನಿಂಬೆ ರಸ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವಿಟಮಿನ್ ಸಿ ಮತ್ತೆ ಸಿಟ್ರಿಕ್ ಆಸಿಡ್ ಇದೆ. ಸೊ ಇದು ಹೊಟ್ಟೆ ಒಳಗೆ ಏನಾದರೂ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನ ಕಂಪ್ಲೀಟ್ ಆಗಿ ಹೋಗ್ಲಾಡಿಸಿ ನೋವನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅರ್ಧ ನಿಂಬೆ ರಸ ಹಾಕಾದ್ಮೇಲೆ ಈಗ ನಾನು ಒಂದು ಚಿಟಿಕೆಯಷ್ಟು ಇಂಗನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾರ್ಮಲ್ ಆಗಿ ನಾವು ಅಡುಗೆಗೆ ಏನು ಬಳಸ್ತೀವಲ್ಲ ಅದೇ ಇಂಗು. ಸೊ ಈ ಇಂಗೇನಿದೆಯಲ್ಲ ಬ್ಲೋಟಿಂಗ್ ಅಂತ ಹೇಳ್ತಾರೆ, ಹೊಟ್ಟೆ ಉಬ್ಬರ ಅಂತ ಹೇಳ್ತಾರಲ್ಲ, ಅದನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವೊಂದ್ಸತಿ ಹೊಟ್ಟೆ ಉಬ್ಬರದಿಂದ ಕೂಡ ನಿಮಗೆ ಹೊಟ್ಟೆ ನೋವು ಬರಬಹುದು. ಸೊ ಅದನ್ನ ಕಡಿಮೆ ಮಾಡುತ್ತೆ. ಇಂಗನ್ನ ಹಾಕೊಳ್ತಾ ಇದ್ದೀನಿ. ನಂತರ ನಾನು ಚಿಟಿಕೆಯಷ್ಟು ಶುಂಠಿ ಪೌಡರನ್ನು ಹಾಕೊಳ್ತಾ ಇದ್ದೀನಿ, ಒಣ ಶುಂಠಿ ಪೌಡರ್. ನಿಮಗೆ ಒಣ ಶುಂಠಿ ಪೌಡರ್ ತಕ್ಷಣಕ್ಕೆ ಮನೇಲಿಲ್ಲ ಅಂತಂದರೆ ನೀವು ನಾರ್ಮಲ್ ಶುಂಠಿಯನ್ನು ಜಜ್ಜಿ ಅದರ ರಸ ಕೂಡ ನೀವು ಹಾಕೊಳ್ಬಹುದು. ಈಗ ನಾನು ಒಣ ಶುಂಠಿ ಪೌಡರನ್ನು ಹಾಕ್ತಾ ಇದ್ದೀನಿ.
ಇದರಲ್ಲಿರುವಂತಹ ಆ್ಯಸಿಡ್ ಕೂಡ ನಮ್ಮ ಹೊಟ್ಟೆಯಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಆಗಿದ್ರೆ, ಮತ್ತು ಏನಾದರೂ ಏನಾದರೂ ಅಲರ್ಜಿಗಳಾಗಿರುವಂಥದ್ದು, ಈ ಫುಡ್ ಪಾಯ್ಸನಿಂಗ್ ಆಗಿರುವಂಥದ್ದು, ಇದೆಲ್ಲ ಏನಾದರೂ ಆಗಿದ್ರೆ ಅದನ್ನು ಕಂಪ್ಲೀಟಾಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬ ಹಾಕ್ತಾ ಇರೋದು ಮೆಣಸಿನ ಪೌಡರ್, ಕಾಳು ಮೆಣಸಿನ ಪೌಡರ್. ಸೊ ಕಾಳು ಮೆಣಸಿನ ಪೌಡರ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಕಾಳು ಮೆಣಸು ಕೂಡ ಒಂದು ಅಮೋಘವಾದ, ಅಂದರೆ ಒಂದು ಒಳ್ಳೆ ಮೆಡಿಸಿನ್ ಅಂತಲೇ ಹೇಳ್ಬೋದು. ಮುನ್ನೂರ ಐವತ್ತಕ್ಕೂ ಹೆಚ್ಚು ರೋಗಗಳಿಗೆ ಈ ಕಾಳು ಮೆಣಸನ್ನು ನಾವು ಯೂಸ್ ಮಾಡ್ತೀವಿ. ಸೊ ಈ ಕಾಳು ಮೆಣಸಿನ ಪೌಡರ್ ಅಂತ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ನಾವು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಈಗ ಒಂದು ಡ್ರಿಂಕ್ನ ರೀತಿ ನಾರ್ಮಲ್ ವಾಟರಿಗೆ ನಾನು ಹಾಕಿರೋದು, ಬಿಸಿ ನೀರಲ್ಲ, ಕುಡಿಯುವಂಥ ನೀರಿಗೆನೆ. ಸೊ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಾದ್ಮೇಲೆ ನಮಗೆ ಈ ರೀತಿಯಾದ ಒಂದು ಹೆಲ್ದಿ ಜ್ಯೂಸ್ ಅಥವಾ ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಈ ರೀತಿಯಾದ ಒಂದು ಜ್ಯೂಸ್ ನಮಗೆ ಸಿಗುತ್ತೆ. ಇದನ್ನು ನೀವು ಹಾಗೆ ಕೂಡ ಕುಡಿಬೋದು. ಯಾವುದೇ ರೀತಿಯ ಒಗ್ಗರಾಗಿರ್ಬೋದು, ಕಹಿ ಆಗಿರ್ಬೋದು, ಖಾರ ಆಗಿರ್ಬೋದು, ಏನೂ ಇರೋದಿಲ್ಲ. ಬೇಕು ಅನ್ನೋರು ನೀವು ಜೇನುತುಪ್ಪವನ್ನು ನೀವು ಆ್ಯಡ್ ಮಾಡ್ಕೊಳ್ಬಹುದು. ಸೊ ಇದನ್ನು ನಿಮಗೆ ಹೊಟ್ಟೆ ನೋವು ಇದ್ದವರು ಅಥವಾ ಹೊಟ್ಟೆ ನೋವು ಇರೋರಿಗೆ ನೀವು ಮಾಡಿಕೊಡೋದ್ರಿಂದ ತಕ್ಷಣಕ್ಕೆ ಎರಡೇ ನಿಮಿಷದಲ್ಲಿ ಯಾವುದೇ ರೀತಿಯ ಹೊಟ್ಟೆ ನೋವು ಇದ್ರೂ ಕೂಡ ನಿವಾರಣೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವುದೇ ರೀತಿಯ ಹೊಟ್ಟೆ ನೋವಿದ್ರೂ ತಕ್ಷಣದಲ್ಲಿ ಹೇಗೆ ನಿವಾರಿಸ್ಕೊಳ್ಬಹುದು ಅಂತ ನೀವು ಸಹ ನೆಸೆಸಿಟಿ ಇದ್ದಾಗ ಟ್ರೈ ಮಾಡಿ ಅಂತ ಹೇಳ್ತೀನಿ. ಈಗ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ಕಾರ್ಯಕ್ರಮನ ಮುಗಿಸುವಂಥ ಸಮಯ ಅಂತಂದರೆ ಒಂದು ಕಿಚನ್ ಟಿಪ್ನ ಸಮಯ. ಇವತ್ತಿನ ಕಿಚನ್ ಟಿಪ್ ಏನಪ್ಪ ಅಂತಂದರೆ, ಆಲೂಗಡ್ಡೆಯನ್ನು ನಾವು ಸಾಮಾನ್ಯವಾಗಿ ಕುಕ್ಕರ್ನಲ್ಲಿ ಬೇಯಿಸಬೇಕಾದ್ರೆ ಕುಕ್ಕರ್ ಕಂಪ್ಲೀಟಾಗಿ ಬ್ಲ್ಯಾಕ್ ಆಗುತ್ತೆ. ಸೊ ಆ ರೀತಿ ಬ್ಲ್ಯಾಕ್ ಆಗಬಾರ್ದು ಅಂತಂದರೆ, ಈಗ ನಾವು ನಿಂಬೆಹಣ್ಣನ್ನು ನಾವು ಯೂಸ್ ಮಾಡಿರ್ತೀವಿ, ಆ ಸಿಪ್ಪೆನ ಬಿಸಾಡ್ತೀವಲ್ಲ, ಅದನ್ನು ಬಿಸಾಡ್ದಿರ ನೀವು ಆ ಕುಕ್ಕರಲ್ಲಿ ಆಲೂ ಬೇಯಬೇಕಾದ್ರೆ ನೀವು ಹಾಕಿದ್ರೆ, ಆಲೂಗಡ್ಡೆ ಅಂದರೆ ಪೊಟ್ಯಾಟೊ ಬೇಯಿಸ್ಬೇಕಾದ್ರೆ ಆ ಕುಕ್ಕರ್ನೊಳಗೆ ಹಾಕಿದ್ರೆ ಸೊ ನಿಮ್ಮ ಕುಕ್ಕರು ಕಪ್ಪಗೆ ಆಗೋದಿಲ್ಲ. ತಕ್ಷಣ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತು ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.